ಲೋಕಸಭಾ ಚುನಾವಣೆಗೆ congress ಭರ್ಜರಿ ತಯಾರಿಯನ್ನ ಮಾಡಿಕೊಂಡಿದೆ. ಇವತ್ತು ನಾಳೆ congress ನಾಯಕರ ಮಹತ್ವದ ಸಭೆ ಇದೆ. ಬೆಂಗಳೂರಿನಲ್ಲೇ ಬೀಡು ಬಿಟ್ಟ ರಣದೀಪ್ ಸಿಂಗ್ ಸುರ್ಜೆವಾಲಾ ಇವತ್ತು C M Siddaramaiah, D C M D K Shi ಜೊತೆ ಮೀಟಿಂಗ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಇಂದಿನ ಸಭೆಯಲ್ಲಿ ನಿಗಮ ಮಂಡಳಿ ನೇಮಕದ ಬಗ್ಗೆಯೂ ಕೂಡ ಚರ್ಚೆ ಆಗಲಿದೆ. ಕಾರ್ಯಕರ್ತರಿಗೆ ಅವಕಾಶ ಕೊಡುವ ಬಗ್ಗೆ ಮಾತುಕತೆ ಆಗತ್ತೆ. ನಾಳೆ ಸಚಿವರು, ಶಾಸಕರು, ಜಿಲ್ಲಾಧ್ಯಕ್ಷರ ಜೊತೆಗೆ ಸಭೆ ಇದೆ. ಅಭ್ಯರ್ಥಿಗಳ ಆಯ್ಕೆ, ಪಕ್ಷ ಸಂಘಟನೆ, ತಂತ್ರಗಾರಿಕೆಯ ಬಗ್ಗೆ ಚರ್ಚೆಯನ್ನ ನಡೆಸಲಾಗತ್ತೆ. ಲೋಕಸಭಾ ಚುನಾವಣಾ ಹತ್ರ ಬಂದಿದೆ. ಏನ್ ಸ್ಟ್ರಾಟಜಿಯನ್ನ ಮಾಡ್ಕೋಬೇಕು, ಯಾರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕು, ಪಕ್ಷ ಸಂಘಟನೆಯನ್ನ ಈ ಸಂದರ್ಭದಲ್ಲಿ ಹೇಗೆ ಮಾಡಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ಒಂದು ಸ್ಟ್ರಾಟಜಿಯನ್ನ ಮಾಡಬೇಕಾದಂತ ಅನಿವಾರ್ಯತೆ, ಅವಶ್ಯಕತೆ ಎಲ್ಲ ಪಕ್ಷಕ್ಕೂ ಇದೆ. ಅದರಂತೆಯೇ congress ಗೂ ಕೂಡ ಇರುವಂಥದ್ದು. ಆ ನಿಟ್ಟಿನಲ್ಲಿ ಮೀಟಿಂಗ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಮತ್ತು ನಾಳೆ ಕೈ ನಾಯಕರು ಸಭೆಯನ್ನ ನಡೆಸಲಿದ್ದಾರೆ. ಕೆಲವು ಕಡೆಯಲ್ಲಿ ಆಕಾಂಕ್ಷಿತರ ಸಂಖ್ಯೆ ಹೆಚ್ಚಿದೆ, ನಾನು ಅಭ್ಯರ್ಥಿ ಆಗಬೇಕು, ನಾನು ಅಭ್ಯರ್ಥಿ ಆಗಬೇಕು ಅಂತ. ಇನ್ನು ಕೆಲವು ಕಡೆಯಲ್ಲಿ ನಾಯಕರ ಕೊರತೆ ಇದೆ. ಸೊ ಹಾಗಾಗಿ ಅದೆಲ್ಲವನ್ನ ಸರಿದೂಗಿಸ್ಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ ಮತ್ತು ಒಬ್ಬರ ಆಯ್ಕೆಯನ್ನ ಮಾಡಬೇಕಾಗತ್ತೆ. ಬಣ ಬಡಿದಾಟ ಅನ್ನೋದು ಇದೆ. ಸೊ ಇದೆಲ್ಲವನ್ನ ಸರಿ ಮಾಡಿಕೊಂಡೇ ಲೋಕಸಭಾ ಚುನಾವಣೆಯನ್ನ ಎದುರಿಸಬೇಕಾಗತ್ತೆ. ಕೆಲವೊಂದಷ್ಟು ತಂತ್ರಗಾರಿಕೆ ಮಾಡುವಂತ ಅವಶ್ಯಕತೆ ಕೂಡ ಇದೆ. ಹಾಗಾಗಿ ಮೀಟಿಂಗ್ ಮೇಲೆ ಮೀಟಿಂಗ್ ನಡೆಯುತ್ತೆ. ಇದರಲ್ಲಿ ಏನೆಲ್ಲ ಸಲಹೆಗಳು, ಏನೆಲ್ಲ ಸೂಚನೆಗಳು ಬರುತ್ತೆ. ಹಾಗೇನೆ ನಿಗಮ ಮಂಡಳಿ ನೇಮಕ ವಿಚಾರವೂ ಕೂಡ ಕಗ್ಗಂಟಾಗಿರುವಂಥದ್ದು. ಕೆಲವರು ಬೇಡಿಕೆ ಇಟ್ಕೊಂಡು ಕೂತಿದ್ದಾರೆ, ಕೆಲವರು ಬೇಕೇ ಬೇಕು ಅಂತ ಪಟ್ಟಿಟ್ಕೊಂಡು ಕೂತಿದ್ದಾರೆ. ಅದೆಲ್ಲದಕ್ಕೂ ತಾರ್ಕಿಕ ಅಂತ್ಯವನ್ನ ಹಾಡಬೇಕಾದಂತ ಅನಿವಾರ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಎರಡು ದಿನಗಳ ಕಾಲ ಕೈ ನಾಯಕರು ಸಭೆಯನ್ನ ನಡೆಸಲಿದ್ದಾರೆ. ಈ ಸಭೆಯಲ್ಲಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆಯೇ ಇನ್ನುಳಿದಂತೆ ಏನೆಲ್ಲ ಮಹತ್ವದ ಚರ್ಚೆ ಆಗುವಂತ ಸಾಧ್ಯತೆ ಇದೆ?
ನೀತಿ, ಲೋಕಸಭಾ ಚುನಾವಣೆಗೆ congress ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಅಭ್ಯರ್ಥಿಗಳ ಆಯ್ಕೆಯಿಂದ ಹಿಡಿದು ತಳಮಟ್ಟದಲ್ಲಿ ಪಕ್ಷವನ್ನ ಸಂಘಟನೆ ಮಾಡೋದು ಮತ್ತೆ ಪ್ರತಿ ಸ್ಪರ್ಧಿಗಳಿಗೆ ಯಾವ ರೀತಿಯಾಗಿ ನಾವು ರಣತಂತ್ರಗಳನ್ನ ರೂಪಿಸಿ ಸೋಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ. ಈ ರಾಜ್ಯ congress ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ನಿನ್ನೆ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ತಿರುವನಂತಪುರದಿಂದ ಬೆಂಗಳೂರಿಗೆ ವಾಪಸ್ಸಾದ ನಂತರ ಸಿಎಂ ಡಿಸಿಎಂ ಹಾಗೆ ಪರಮೇಶ್ವರ್ ಸೇರಿದಂತೆ ಹಿರಿಯ ನಾಯಕರ ಜೊತೆ ಸುರ್ಜೇವಾಲಾ ಸಭೆಯನ್ನ ನಡೆಸಲಿದ್ದಾರೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ ನಲ್ಲಿ ನಡೆಯುವಂತಹ ಸಭೆಯಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರ ಆಯ್ಕೆಗೆ ಸಂಬಂಧಪಟ್ಟಂತೆ ಚರ್ಚೆಯಾಗತ್ತೆ. ಯಾಕಂದ್ರೆ ಈಗಾಗಲೇ ಮೂರ್ನಾಲ್ಕು ಸಭೆಗಳನ್ನ ಹಿಂದೆ ನಡೆಸಲಾಗಿತ್ತು. ಶಾಸಕರಿಗೆ ಮೊದಲಿಗೆ ನಿಗಮಗಳ ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ತೀರ್ಮಾನವನ್ನ ಮಾಡಲಾಗಿತ್ತು. ಹೈಕಮಾಂಡ್ಗೆ ಪಟ್ಟಿಯನ್ನು ಕೂಡ ರವಾನಿಸ್ ರವಾನಿಸಲಾಗಿತ್ತು. ಆದ್ರೆ ಕಾರ್ಯಕರ್ತರಿಗೆ ಕೊಡ್ಬೇಕು ಅನ್ನುವಂತ ದೊಡ್ಡ ಡಿಮ್ಯಾಂಡ್ ಶುರುವಾಯಿತು. ಆ ಕಾರಣಕ್ಕೆ ಆ ಪಟ್ಟಿಯನ್ನ ಪೆಂಡಿಂಗ್ ಇಡ್ಲಾಗಿತ್ತು. ಇವತ್ತು ಕಾರ್ಯಕರ್ತರಿಗೆ ಕೊಡುವ ಬಗ್ಗೆ ಚರ್ಚೆಗಳಾಗತ್ತೆ.
ಈಗಾಗಲೇ ಕಾರ್ಯಕರ್ತರ ಒಂದು ಪಡೆಯನ್ನ ಒಂದು ಪಟ್ಟಿಯನ್ನು ಕೂಡ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ತರಿಸ್ಕೊಂಡಿದ್ದಾರೆ. ಎಲ್ಲ ಜಿಲ್ಲಾವಾರು ಜಿಲ್ಲಾಧ್ಯಕ್ಷರುಗಳಿಂದ ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಇವತ್ತು ಆ ಪಟ್ಟಿಯನ್ನ ಮುಂದಿಟ್ಕೊಂಡು ಕಾರ್ಯಕರ್ತರಿಗೆ ಯಾರು ಎಲ್ಲ ಕಾರ್ಯಕರ್ತರಿಗೆ ಕೊಡಬೇಕು, ಜಿಲ್ಲಾಧ್ಯಕ್ಷರಿಗೆ ಕೊಡ್ಬೇಕಾ ಅಥವಾ ತಾಲೂಕು ಘಟಕಗಳ ಅಧ್ಯಕ್ಷರಿಗೆ ಕೊಡ್ಬೇಕಾ, ಬ್ಲಾಕ್ ಅಧ್ಯಕ್ಷರಿಗೆ ಕೊಡ್ಬೇಕಾ, ಈ ಬಗ್ಗೆ ಚರ್ಚೆಗಳಾಗತ್ತೆ. ಕಾರ್ಯಕರ್ತರ ಒಂದು ಪಟ್ಟಿಯನ್ನು ಕೂಡ ಸಿದ್ಧಪಡಿಸಿ ಅದನ್ನ ಹೈಕಮಾಂಡ್ಗೆ ರವಾನೆ ಮಾಡ್ಲಾಗತ್ತೆ. ಒಂದೇ ಬಾರಿಗೆ ಶಾಸಕರು ಮತ್ತೆ ಕಾರ್ಯಕರ್ತರಿಗೆ ಸುಮಾರು ಇಪ್ಪತ್ತೈದು ಜನ ಶಾಸಕರು ಅಥವಾ ಮೂವತ್ತು ಜನ ಶಾಸಕರಿಗೆ ಕೊಟ್ರೆ ಅಷ್ಟೇ ಪ್ರಮಾಣದಲ್ಲಿ ಕಾರ್ಯಕರ್ತರಿಗೂ ಕೂಡ ನಿಗಮಗಳ ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಚರ್ಚೆಗಳಾಗತ್ತೆ. ನಾಳೆ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಸಚಿವರು, ಶಾಸಕರು, ಎಂ ಎಲ್ ಸಿಗಳು, ರಾಜ್ಯಸಭೆ ಸದಸ್ಯರು ಹಾಗೆ ಎಲ್ಲ ಜಿಲ್ಲೆಗಳ ಪಕ್ಷದ ಅಧ್ಯಕ್ಷರ ಸಂಬಂಧಪಟ್ಟಂತೆ ಚರ್ಚೆ. ಈಗಾಗಲೇ ಎಲ್ಲ ಉಸ್ತುವಾರಿಗಳನ್ನ ನೇಮಕ ಮಾಡಲಾಗಿತ್ತು. ಉಸ್ತುವಾರಿ ಸಚಿವರಿಗೆ ಲೋಕಸಭಾ ಕ್ಷೇತ್ರಗಳ ಒಂದು ಹೊಣೆಗಾರಿಕೆಯನ್ನ ನೀಡಲಾಗಿತ್ತು. ಅವರು ತಳಮಟ್ಟದಲ್ಲಿ ಪಕ್ಷವನ್ನ ಸಂಘಟನೆ ಮಾಡೋದು, ಜೊತೆಗೆ ಕಾರ್ಯಕರ್ತರ ಒಂದು ಅಭಿಪ್ರಾಯಗಳನ್ನ ಪಡೆದು ಅಭ್ಯರ್ಥಿಗಳ ಆಕಾಂಕ್ಷಿಗಳ ಒಂದು ಪಟ್ಟಿಯನ್ನ ರೆಡಿ ಮಾಡಿದ್ದಾರೆ. ಕೆಲವರು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಗೆ ಪಟ್ಟಿಯನ್ನ ಕೊಟ್ಟಿದ್ದಾರೆ, ಇನ್ನು ಕೆಲವರು ಪಟ್ಟಿಯನ್ನ ಕೊಡಬೇಕಾಗಿದೆ. ಆ ಕಾರಣಕ್ಕೆ ಅದರ ಬಗ್ಗೆ ಚರ್ಚೆಗಳಾಗತ್ತೆ. ಯಾಕೆ ಇನ್ನು ನೀವು ಪಟ್ಟಿಯನ್ನ ಕೊಟ್ಟಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಯಾರು ಕೊಟ್ಟಿಲ್ಲ ಅವರಿಗೆ ಸುರ್ಜೇವಾಲಾ ತರಾಟೆಯನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ ನಾಳಿನ ಸಭೆಯಲ್ಲಿ.
Okay
ಜೊತೆಗೆ ಪಟ್ಟಿಯನ್ನ ಪಡೆದು ಅದರಲ್ಲಿ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಒಂದೊಂದು ಕ್ಷೇತ್ರಗಳಿಗೆ ಒಬ್ಬರು, ಒಂದೊಂದು ಕ್ಷೇತ್ರಗಳಿಗೆ ಮೂರ್ನಾಲ್ಕು ಜನ, ಒಂದೊಂದು ಕ್ಷೇತ್ರಗಳಿಗೆ ಏಳೆಂಟು ಜನ, ಈ ರೀತಿಯಾಗಿ ಆಕಾಂಕ್ಷಿಗಳ ಪಟ್ಟಿಯನ್ನ ಸಚಿವರು ರೆಡಿ ಮಾಡಿದ್ದಾರೆ. ಅದರಲ್ಲಿ ಸ್ಕ್ರೂಟಿನಿ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಏಳೆಂಟು ಒಂಬತ್ತು ಜನ ಇರೋದ್ರಿಂದ ಸಹಜವಾಗಿ ಎರಡು ಅಥವಾ ಮೂರು ಆಕಾಂಕ್ಷಿಗಳ ಒಂದು ಪಟ್ಟಿಯನ್ನ ರೆಡಿ ಮಾಡ್ಬೇಕಾಗತ್ತೆ.
okay
ನಾಳೆ ಆ ಪಟ್ಟಿ ಬಹುತೇಕವಾಗಿ ರೆಡಿ ಆಗುವಂತ ಸಾಧ್ಯತೆಗಳಿದೆ. ನಂತರ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಮತ್ತೊಮ್ಮೆ ಚರ್ಚೆಯಾಗಿ ಹೈಕಮಾಂಡ್ಗೆ ಅದನ್ನ ಪಟ್ಟಿಯನ್ನ ಕಳಿಸ್ಕೊಡ್ಲಾಗತ್ತೆ. ಹೈಕಮಾಂಡ್ ನಲ್ಲಿ ಮತ್ತೊಂದು ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯುತ್ತೆ, ಎ I C C. ಆ ಸಭೆಯಲ್ಲಿ ಒಬ್ಬರ ಹೆಸರನ್ನ ಅಂತಿಮಗೊಳಿಸಲಾಗತ್ತೆ. ಜೊತೆಗೆ ಮೊದಲ ಪಟ್ಟಿ ಹದಿನೈದು ಕ್ಷೇತ್ರಗಳಿಗೆ ಮೊದಲ ಪಟ್ಟಿಯನ್ನ ಫೆಬ್ರವರಿ ಮಾಸಾಂತ್ಯದೊಳಗೆ ಬಿಡುಗಡೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲೇ ನಾಳಿನ ಸಭೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ ಗಂಭೀರವಾಗಿ ಚರ್ಚೆಗಳಾಗತ್ತೆ ನೀತಿ.
okay okay thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.